ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಏಳು ಗಂಟೆ ಆಗಿಬಿಟ್ಟಿದೆ ಆಗಲೇ. ನಾನು ಸ್ವಲ್ಪ ಇದು ಬಸಳೆ ಸೊಪ್ಪು ಗಿಡ ಹಾಕಿದ್ದೆ, ಅದಕ್ಕೆ ನೋಡಿದೆ ಹೇಗಿದೆ ಬರ್ತಿದೆ ಅಂತೇಳಿ. ಚೆನ್ನಾಗಿ ಬರ್ತಿದೆ ಬಸಳೆ ಸೊಪ್ಪು ಗಿಡ, ಒಂದು ಸ್ವಲ್ಪ ನೆಟ್ಟರೆ ಸಾಕು ಬಂದುಬಿಡುತ್ತೆ.
ಇವತ್ತು ದೋಸೆ ಮಾಡೋಣ ಅಂತೇಳಿ ನೆನ್ನೆನೇ ನಾನು ಹಿಟ್ಟನ್ನ ರುಬ್ಬಿಟ್ಕೊಂಡಿದ್ದೆ. ದೋಸೆ ಮಾಡೋದಕ್ಕೆ ನಾನು ಎರಡು ಲೋಟ ಅಕ್ಕಿಗೆ ಒಂದು ಟೀ ಲೋಟದಷ್ಟು, ಒಂದು ಲೋಟ ಅಂದರೆ ಈ ಕಪ್ಪಲ್ಲಿ ಒಂದೂವರೆ ಲೋಟದಷ್ಟು ಉದ್ದಿನಬೇಳೆ, ಆಮೇಲೆ ಒಂದು ಎಲ್ಲನೂ ಅಷ್ಟೇ ಕಡಲೆಬೇಳೆ, ಹೆಸರುಬೇಳೆ ಮತ್ತು ಮೆಂತ್ಯ ಒಂದಿಷ್ಟು ಹಾಕಿದ್ದೀನಿ ನೆನೆಸೋಕ್ಕೆ. ಮತ್ತು ರುಬ್ಬೋ ಟೈಮಲ್ಲೇ ಒಂದು ಹಿಡಿಯಷ್ಟು ಅವಲಕ್ಕಿ ನೆನೆಸಿ ಹಾಕಿ ಎಲ್ಲ ರುಬ್ಬಿಟ್ಕೊಂಡು ನೈಟು ರುಬ್ಬಿ ನೋಡಿ ಎಷ್ಟು ಚೆನ್ನಾಗಿ ರುಬ್ಬಿದೆ. ಈಗ ಮಿಕ್ಸ್ ಮಾಡ್ತೀನಿ. ನಾನು ನೈಟು ಉಪ್ಪು ಹಾಕಿರಲ್ಲ ದೋಸೆ ಹಿಟ್ಟಿಗೆ, ಬೆಳಿಗ್ಗೆನೇ ಹಾಕೋದು. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇದು ಮಿಕ್ಸ್ ಆಗಿದೆ. ಈಗ ಬೇಗ ಬೇಗ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ಕೊಂಬಿಡೋಣ. ಆಲೂಗಡ್ಡೆಯನ್ನು ಬೇಗ ಇಟ್ಕೊಳ್ಳೋಣ. ಒಂದು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನು. ಒಂದು ಎರಡು ಮೂರು ನಿಮಿಷ ಹೊಡೆದ ತಕ್ಷಣ ಆಲೂಗಡ್ಡೆ ಬೇಯ್ಬಿಡುತ್ತೆ. ಅಷ್ಟೊತ್ತಿಗೆ ಪಲ್ಯಕ್ಕೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನ ಹೆಚ್ಕೊಂಡ್ಬಿಡೋಣ.
ಚಟ್ನಿ ಮಾಡೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕಡಲೆ, ಕೊತ್ತಂಬರಿ ಹಾಗೆ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಸ್ವಲ್ಪ ಸುಟ್ಕೊತೀನಿ. ಆಗಲೇ ಟೈಮ್ ಆಗಿಬಿಟ್ಟಿತ್ತು, ಏಳು ಗಂಟೆ ಆಗಿ ಆಗಲೇ ಏಳುವರೆ ಆಗ್ತಾ ಬಂತು. ಅದಕ್ಕೆ ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ, ಒಂದು ಟೊಮ್ಯಾಟೊ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಆಗಲೇ. ದಾವಣಗೆರೆ ಸೈಡಲ್ಲೆಲ್ಲ ಬರೀ ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕಿ ಬೇಯಿಸಿ ಟೊಮೊಟೊ ಆಲೂಗಡ್ಡೆನ ಬೇಯಿಸಿ ಹಾಕಿಬಿಟ್ರೆ ಪಲ್ಯ ಮುಗಿದೋಗ್ಬಿಡುತ್ತೆ. ನಾವು ಇಷ್ಟೆಲ್ಲ ಹಾಕಿ ಮಾಡ್ತೀವಿ ಪಲ್ಯನ. ಬನ್ನಿ ಬೇಗ ಚಟ್ನಿ ಮಾಡೋದು ಹೆಂಗೆ ನೋಡೋಣ. ಚಟ್ನಿ ಮಾಡೋದಕ್ಕೆ ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಕಡಲೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಉಪ್ಪು ಇವೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋಣ. ನಮ್ಮ ಚಟ್ನಿ ರೆಡಿ ಆಗಿಬಿಡುತ್ತೆ. ಬೇಕು ಅಂದರೆ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಚಟ್ನಿ ಈಗ ರೆಡಿಯಾಗಿದೆ. ಈಗ ಆಲೂಗಡ್ಡೆ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಆಗಲೇ ಆಲೂಗಡ್ಡೆ ಬೇಯಕ್ಕಿಟ್ಟಿದ್ದೆಲ್ಲ ಬೆಂದಿದೆ.
ಉಪ್ಪು ನೋಡ್ಕೊಂಡು ಹಾಕೊಳ್ಳಿ ಈ ಟೈಮಲ್ಲಿ, ಯಾಕಂದರೆ ನಾವು ಆಲೂಗಡ್ಡೆ ಬೇಯಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ವಲ್ವ, ಅದಕ್ಕೆ. ಜಾಸ್ತಿ ಕಮ್ಮಿ ಆದರೆ ಬೇಕಾದ್ರೆ ಜಾ ಹಾಕ್ಕೊಬೋದು, ಜಾಸ್ತಿ ಆಗಿಬಿಟ್ರೆ ಸ್ವಲ್ಪ ಅದನ್ನು ಇದು ಮಾಡೋದು ಕಷ್ಟ ಆಗ್ಬಿಡುತ್ತಲ್ವ, ಅದಕ್ಕೆ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಟೊಮೆಟೊ ಹಾಕೊಳ್ಳೋಣ. ಒಬ್ಬೊಬ್ಬರು ಒಂಥರ ಟ ಒಂದೊಂದು ಥರ ಮಾಡ್ತಾರೆ ಪಲ್ಯಗಳನ್ನ. ಬರೀ ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ ಇಷ್ಟೇ, ಇಲ್ಲ ಆಲೂಗಡ್ಡೆ ಬೇಯಿಸಿದ್ದು ಇಷ್ಟೇ ಇಟ್ಕೊಂಡು ಪಲ್ಯ ಮಾಡ್ತಾರೆ. ಅದು ಚೆನ್ನಾಗಿರುವಂಥ ಟೇಸ್ಟಾಗಿರುತ್ತೆ. ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೇಳ್ತಾರಲ್ವ, ಆ ಕಡೆ ಸೈಡೆಲ್ಲ ಸೇಮ್ ಅದೇ ಥರ ಮಾಡೋದು. ಇನ್ನು ನಮ್ಮ ಮಲೆನಾಡು ಕಡೆ ಎಲ್ಲ ಬಂದಾಗ ಈ ಟೈಪಲ್ಲಿ ಮಾಡ್ತಾರೆ. ಕಡಲೆಬೇಳೆ ಎಲ್ಲ ಹಾಕ್ತಾರೆ. ನಾನು ಹಾಕಿಲ್ಲ, ನನ್ನ ಮಗಳು ಆಸಿಡ್ತಾಳಲ್ಲ, ಅದಕ್ಕೋಸ್ಕರ ನಾನು ಹಾಕಲಿಲ್ಲ ಅಷ್ಟೇ. ಕಡಲೆಬೇಳೆನ ಆ್ಯಡ್ ಮಾಡ್ಕೊಳ್ರಿ ಒಗ್ಗರಣೆಗೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಟೊಮೆಟೊ. ಆಲೂಗಡ್ಡೆ ಸಿಪ್ಪೆ ತೆಕ್ಕೊಂಬಿಡೋಣ. ನೋಡಿ, ಆಗಲೇ ಚೆನ್ನಾಗಿ ಫ್ರೈ ಆಗಿದೆ. ನಾವು ಆಗಲೇ
ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಲೋಟ ತೊಗೊಂಡು ಸ್ಮ್ಯಾಶ್ ಮಾಡಿದೆ. ಈಗ ಸ್ಮ್ಯಾಶರ್ ಆದರೆ ಸ್ಮ್ಯಾಶರೆಲ್ಲ ಕೊಟ್ಟರೆ ಸ್ಮ್ಯಾಶ್ ಮಾಡ್ಕೊಬೋದು.
ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೇಯಿಸಿರೋಂಥ ಆಲೂಗೆಡ್ಡೆಗಳನ್ನ ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಆಮೇಲೆ ಇದಕ್ಕೆ ಬೇಕಾದ್ರೆ ನೀವು ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂಚೂರು ಗರಂ ಮಸಾಲ ಪುಡಿ ಇಲ್ಲ ಚಿಕನ್ ಮಸಾಲ ಪುಡಿ ಎರಡನ್ನೂ ಒಂದೊಂದು ಅರ್ಧ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿದ್ರೆ ಗ್ರೇವಿ ಟೈಪಲ್ಲಿ ಆಗುತ್ತೆ, ಸಖತ್ ಟೇಸ್ಟಾಗಿರುತ್ತೆ. ಆ ಥರ ಪಲ್ಯ ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ಥರ ಮತ್ತು ಆ ಥರನೂ ಕೂಡ. ಇನ್ನೊಂದು ಸಲ.
ನಮ್ಮ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.